ಇದು ಧರ್ಮಸ್ಥಳದಲ್ಲಿ ಸುರಿಯುವ ಮಳೆಯಲ್ಲಿ ಇವತ್ತು SIT ಅಧಿಕಾರಿಗಳು 9 ಮತ್ತು 10ನೇ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯವನ್ನ ಮಾಡಿದ್ರು. ಈ ಎರಡೂ ಪಾಯಿಂಟ್ಗಳಲ್ಲಿ ಬುರುಡೆ ಸಿಕ್ಕೇ ಸಿಗುತ್ತೆ ಅಂತ ಆ ಆಗಂತುಕ ಆತ ಮಾಸ್ಕ್ ಮ್ಯಾನ್ ಹೇಳಿದ. ಆದ್ರೆ ಸಿಕ್ಕಿದ್ದೇನು ಗೊತ್ತಾ? ಹಾಗಾದ್ರೆ ಇವತ್ತು ಇಲ್ಲಿದೆ ನೋಡಿ ಈ ಕುರಿತ ಕಂಪ್ಲೀಟ್ ರಿಪೋರ್ಟ್.
ಧರ್ಮಸ್ಥಳ ಶವ ಹೂತಿಟ್ಟ ಕೇಸ್ಗೆ ರೋಚಕ ಟ್ವಿಸ್ಟ್. 9, 10ನೇ ಪಾಯಿಂಟ್ನಲ್ಲೂ ಪತ್ತೆಯಾಗದ ಅವಶೇಷ. ಧರ್ಮಸ್ಥಳ ತಲೆಬುರುಡೆ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾನೆ ಇದೆ. 6ನೇ ಪಾಯಿಂಟ್ನಲ್ಲಿ 24 ಮೂಳೆಗಳು ಸಿಕ್ಕ ಬಳಿಕ ಕೇಸ್ ತನಿಖೆ ದಿಕ್ಕೇ ಬದಲಾಗಿತ್ತು. ನಿಗೂಢ ವ್ಯಕ್ತಿ ಗುರುತಿಸಿದ ಸ್ಥಳಗಳಲ್ಲಿ ಇನ್ನೂ ಹಲವು ಅಸ್ಥಿಪಂಜರಗಳು ಸಿಗಬಹುದು ಎಂಬ ಕುತೂಹಲ ಮೂಡಿಸಿತ್ತು. ಇದೀಗ 5ನೇ ದಿನದ ಕಾರ್ಯಾಚರಣೆಯಲ್ಲಿ 9 ಮತ್ತು 10ನೇ ಪಾಯಿಂಟ್ಗಳಲ್ಲಿ ಅಗೆಯಲಾಯಿತು. ಇಂದು ಮಳೆ ನಡುವೆಯೇ SIT team ಶೋಧ ಕಾರ್ಯ ಮುಂದುವರಿಸಿತ್ತು. ನಿಗೂಢ ವ್ಯಕ್ತಿ ಗುರುತಿಸಿದ್ದ 9 ಮತ್ತು 10ನೇ ಪಾಯಿಂಟ್ನಲ್ಲಿ ಬುರುಡೆ ಸಿಕ್ಕೇ ಸಿಗುತ್ತೆ ಅಂತ ತುಂಬಾ ಕಾನ್ಫಿಡೆಂಟ್ ಆಗಿದ್ದ ಆಗುಂತಕನಿಗೆ ನಿರಾಸೆಯಾಯಿತು. 6 ಅಡಿಗಳಷ್ಟು ಆಳಾಗಿದ್ರೂ ಕೂಡ ಒಂದೇ ಒಂದು ಸಣ್ಣ ಮೂಳೆ ಕೂಡ ಪತ್ತೆಯಾಗಲಿಲ್ಲ. ಧರ್ಮಸ್ಥಳದಲ್ಲಿ ನಾಳೆ ಉತ್ಖನನ ಡೌಟ್. ಇನ್ನು 11 ಮತ್ತು 12 ಹಾಗೂ 13 ಪಾಯಿಂಟ್ಗಳ ಉತ್ಖನನ ಮಾತ್ರ ಬಾಕಿ ಇದ್ದು, ನಾಳೆ ಭಾನುವಾರ ರಜಾ ದಿನದ ಹಿನ್ನೆಲೆ ಶೋಧ ಕಾರ್ಯ ನಡೆಯುವುದು ಅನುಮಾನವಾಗಿದೆ. ಯಾಕಂದ್ರೆ ಎಸಿ ಸೇರಿದಂತೆ ಕಂದಾಯ ಇಲಾಖೆ, ಎಫ್ಎಸ್ಎಲ್ ಅಧಿಕಾರಿಗಳಿಗೆ ರಜೆ ಇರುತ್ತೆ. ನೇತ್ರಾವತಿ ತಟದಲ್ಲಿ 9 ಹಾಗೂ 10ನೇ ಪಾಯಿಂಟ್ ಕಾರ್ಯಾಚರಣೆ ಪೂರ್ಣಗೊಂಡಿದ್ದು, ಇನ್ನುಳಿದ 3 ಪಾಯಿಂಟ್ಗಳತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಈ 3 ಪಾಯಿಂಟ್ಗಳಲ್ಲಿ ನಿಗೂಢ ವ್ಯಕ್ತಿ ಹೇಳಿದಂತೆ ಅಸ್ಥಿಪಂಜರ ಸಿಗುತ್ತಾ ಅಥವಾ ಇಲ್ಲ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Bureau report, Republic Kannada.
ಇದು ಧರ್ಮಸ್ಥಳದಲ್ಲಿ ಸುರಿಯುವ ಮಳೆಯಲ್ಲಿ ಇವತ್ತು SIT ಅಧಿಕಾರಿಗಳು 9 ಮತ್ತು 10ನೇ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯವನ್ನ ಮಾಡಿದ್ರು. ಈ ಎರಡೂ ಪಾಯಿಂಟ್ಗಳಲ್ಲಿ ಬುರುಡೆ ಸಿಕ್ಕೇ ಸಿಗುತ್ತೆ ಅಂತ ಆ ಆಗಂತುಕ ಆತ ಮಾಸ್ಕ್ ಮ್ಯಾನ್ ಹೇಳಿದ. ಆದ್ರೆ ಸಿಕ್ಕಿದ್ದೇನು ಗೊತ್ತಾ? ಹಾಗಾದ್ರೆ ಇವತ್ತು ಇಲ್ಲಿದೆ ನೋಡಿ ಈ ಕುರಿತ ಕಂಪ್ಲೀಟ್ ರಿಪೋರ್ಟ್.
ಧರ್ಮಸ್ಥಳ ಶವ ಹೂತಿಟ್ಟ ಕೇಸ್ಗೆ ರೋಚಕ ಟ್ವಿಸ್ಟ್. 9, 10ನೇ ಪಾಯಿಂಟ್ನಲ್ಲೂ ಪತ್ತೆಯಾಗದ ಅವಶೇಷ. ಧರ್ಮಸ್ಥಳ ತಲೆಬುರುಡೆ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾನೆ ಇದೆ. 6ನೇ ಪಾಯಿಂಟ್ನಲ್ಲಿ 24 ಮೂಳೆಗಳು ಸಿಕ್ಕ ಬಳಿಕ ಕೇಸ್ ತನಿಖೆ ದಿಕ್ಕೇ ಬದಲಾಗಿತ್ತು. ನಿಗೂಢ ವ್ಯಕ್ತಿ ಗುರುತಿಸಿದ ಸ್ಥಳಗಳಲ್ಲಿ ಇನ್ನೂ ಹಲವು ಅಸ್ಥಿಪಂಜರಗಳು ಸಿಗಬಹುದು ಎಂಬ ಕುತೂಹಲ ಮೂಡಿಸಿತ್ತು. ಇದೀಗ 5ನೇ ದಿನದ ಕಾರ್ಯಾಚರಣೆಯಲ್ಲಿ 9 ಮತ್ತು 10ನೇ ಪಾಯಿಂಟ್ಗಳಲ್ಲಿ ಅಗೆಯಲಾಯಿತು. ಇಂದು ಮಳೆ ನಡುವೆಯೇ SIT team ಶೋಧ ಕಾರ್ಯ ಮುಂದುವರಿಸಿತ್ತು. ನಿಗೂಢ ವ್ಯಕ್ತಿ ಗುರುತಿಸಿದ್ದ 9 ಮತ್ತು 10ನೇ ಪಾಯಿಂಟ್ನಲ್ಲಿ ಬುರುಡೆ ಸಿಕ್ಕೇ ಸಿಗುತ್ತೆ ಅಂತ ತುಂಬಾ ಕಾನ್ಫಿಡೆಂಟ್ ಆಗಿದ್ದ ಆಗುಂತಕನಿಗೆ ನಿರಾಸೆಯಾಯಿತು. 6 ಅಡಿಗಳಷ್ಟು ಆಳಾಗಿದ್ರೂ ಕೂಡ ಒಂದೇ ಒಂದು ಸಣ್ಣ ಮೂಳೆ ಕೂಡ ಪತ್ತೆಯಾಗಲಿಲ್ಲ. ಧರ್ಮಸ್ಥಳದಲ್ಲಿ ನಾಳೆ ಉತ್ಖನನ ಡೌಟ್. ಇನ್ನು 11 ಮತ್ತು 12 ಹಾಗೂ 13 ಪಾಯಿಂಟ್ಗಳ ಉತ್ಖನನ ಮಾತ್ರ ಬಾಕಿ ಇದ್ದು, ನಾಳೆ ಭಾನುವಾರ ರಜಾ ದಿನದ ಹಿನ್ನೆಲೆ ಶೋಧ ಕಾರ್ಯ ನಡೆಯುವುದು ಅನುಮಾನವಾಗಿದೆ. ಯಾಕಂದ್ರೆ ಎಸಿ ಸೇರಿದಂತೆ ಕಂದಾಯ ಇಲಾಖೆ, ಎಫ್ಎಸ್ಎಲ್ ಅಧಿಕಾರಿಗಳಿಗೆ ರಜೆ ಇರುತ್ತೆ. ನೇತ್ರಾವತಿ ತಟದಲ್ಲಿ 9 ಹಾಗೂ 10ನೇ ಪಾಯಿಂಟ್ ಕಾರ್ಯಾಚರಣೆ ಪೂರ್ಣಗೊಂಡಿದ್ದು, ಇನ್ನುಳಿದ 3 ಪಾಯಿಂಟ್ಗಳತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಈ 3 ಪಾಯಿಂಟ್ಗಳಲ್ಲಿ ನಿಗೂಢ ವ್ಯಕ್ತಿ ಹೇಳಿದಂತೆ ಅಸ್ಥಿಪಂಜರ ಸಿಗುತ್ತಾ ಅಥವಾ ಇಲ್ಲ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Bureau report, Republic Kannada.
ಇದು ಧರ್ಮಸ್ಥಳದಲ್ಲಿ ಸುರಿಯುವ ಮಳೆಯಲ್ಲಿ ಇವತ್ತು SIT ಅಧಿಕಾರಿಗಳು 9 ಮತ್ತು 10ನೇ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯವನ್ನ ಮಾಡಿದ್ರು. ಈ ಎರಡೂ ಪಾಯಿಂಟ್ಗಳಲ್ಲಿ ಬುರುಡೆ ಸಿಕ್ಕೇ ಸಿಗುತ್ತೆ ಅಂತ ಆ ಆಗಂತುಕ ಆತ ಮಾಸ್ಕ್ ಮನ್ ಹೇಳಿದ. ಆದ್ರೆ ಸಿಕ್ಕಿದ್ದೇನು ಗೊತ್ತಾ? ಹಾಗಾದ್ರೆ ಇವತ್ತು ಇಲ್ಲಿದೆ ನೋಡಿ ಈ ಕುರಿತ ಕಂಪ್ಲೀಟ್ ರಿಪೋರ್ಟ್.
ಧರ್ಮಸ್ಥಳ ಶವ ಹೂತಿಟ್ಟ ಕೇಸ್ಗೆ ರೋಚಕ ಟ್ವಿಸ್ಟ್. 9, 10ನೇ ಪಾಯಿಂಟ್ನಲ್ಲೂ ಪತ್ತೆಯಾಗದ ಅವಶೇಷ.
ಧರ್ಮಸ್ಥಳ ತಲೆಬುರುಡೆ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾನೆ ಇದೆ. 6ನೇ ಪಾಯಿಂಟ್ನಲ್ಲಿ 24 ಮೂಳೆಗಳು ಸಿಕ್ಕ ಬಳಿಕ ಕೇಸ್ ತನಿಖೆ ದಿಕ್ಕೇ ಬದಲಾಗಿತ್ತು. ನಿಗೂಢ ವ್ಯಕ್ತಿ ಗುರುತಿಸಿದ ಸ್ಥಳಗಳಲ್ಲಿ ಇನ್ನೂ ಹಲವು ಅಸ್ಥಿಪಂಜರಗಳು ಸಿಗಬಹುದು ಎಂಬ ಕುತೂಹಲ ಮೂಡಿಸಿತ್ತು. ಇದೀಗ 5ನೇ ದಿನದ ಕಾರ್ಯಾಚರಣೆಯಲ್ಲಿ 9 ಮತ್ತು 10ನೇ ಪಾಯಿಂಟ್ಗಳಲ್ಲಿ ಅಗೆಯಲಾಯಿತು. ಇಂದು ಮಳೆ ನಡುವೆಯೇ SIT team ಶೋಧ ಕಾರ್ಯ ಮುಂದುವರಿಸಿತ್ತು. ನಿಗೂಢ ವ್ಯಕ್ತಿ ಗುರುತಿಸಿದ್ದ 9 ಮತ್ತು 10ನೇ ಪಾಯಿಂಟ್ನಲ್ಲಿ ಬುರುಡೆ ಸಿಕ್ಕೇ ಸಿಗುತ್ತೆ ಅಂತ ತುಂಬಾ ಕಾನ್ಫಿಡೆಂಟ್ ಆಗಿದ್ದ ಆಗುಂತಕನಿಗೆ ನಿರಾಸೆಯಾಯಿತು. 6 ಅಡಿಗಳಷ್ಟು ಆಳಾಗೆದರೂ ಕೂಡ ಒಂದೇ ಒಂದು ಸಣ್ಣ ಮೂಳೆ ಕೂಡ ಪತ್ತೆಯಾಗಲಿಲ್ಲ. ಧರ್ಮಸ್ಥಳದಲ್ಲಿ ನಾಳೆ ಉತ್ಖನನ ಡೌಟ್. ಇನ್ನು 11 ಮತ್ತು 12 ಹಾಗೂ 13 ಪಾಯಿಂಟ್ಗಳ ಉತ್ಖನನ ಮಾತ್ರ ಬಾಕಿ ಇದ್ದು, ನಾಳೆ ಭಾನುವಾರ ರಜಾ ದಿನದ ಹಿನ್ನೆಲೆ ಶೋಧ ಕಾರ್ಯ ನಡೆಯುವುದು ಅನುಮಾನವಾಗಿದೆ. ಯಾಕಂದ್ರೆ ಎಸಿ ಸೇರಿದಂತೆ ಕಂದಾಯ ಇಲಾಖೆ, ಎಫ್ಎಸ್ಎಲ್ ಅಧಿಕಾರಿಗಳಿಗೆ ರಜೆ ಇರುತ್ತೆ. ನೇತ್ರಾವತಿ ತಟದಲ್ಲಿ 9 ಹಾಗೂ 10ನೇ ಪಾಯಿಂಟ್ ಕಾರ್ಯಾಚರಣೆ ಪೂರ್ಣಗೊಂಡಿದ್ದು, ಇನ್ನುಳಿದ 3 ಪಾಯಿಂಟ್ಗಳತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಈ 3 ಪಾಯಿಂಟ್ಗಳಲ್ಲಿ ನಿಗೂಢ ವ್ಯಕ್ತಿ ಹೇಳಿದಂತೆ ಅಸ್ಥಿಪಂಜರ ಸಿಗುತ್ತಾ ಅಥವಾ ಇಲ್ಲ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Bureau report, Republic Kannada.
ಇದು ಧರ್ಮಸ್ಥಳದಲ್ಲಿ ಸುರಿಯುವ ಮಳೆಯಲ್ಲಿ ಇವತ್ತು SIT ಅಧಿಕಾರಿಗಳು 9 ಮತ್ತು 10ನೇ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯವನ್ನ ಮಾಡಿದ್ರು. ಈ ಎರಡೂ ಪಾಯಿಂಟ್ಗಳಲ್ಲಿ ಬುರುಡೆ ಸಿಕ್ಕೇ ಸಿಗುತ್ತೆ ಅಂತ ಆ ಆಗಂತುಕ ಆತ ಮಾಸ್ಕ್ ಮ್ಯಾನ್ ಹೇಳಿದ. ಆದ್ರೆ ಸಿಕ್ಕಿದ್ದೇನ್ ಗೊತ್ತಾ? ಹಾಗಾದ್ರೆ ಇವತ್ತು ಇಲ್ಲಿದೆ ನೋಡಿ ಈ ಕುರಿತ ಕಂಪ್ಲೀಟ್ ರಿಪೋರ್ಟ್.
Dharmasthala ಶವ ಹೂತಿಟ್ಟ ಕೇಸ್ಗೆ ರೋಚಕ ಟ್ವಿಸ್ಟ್. 9, 10ನೇ ಪಾಯಿಂಟ್ನಲ್ಲೂ ಪತ್ತೆಯಾಗದ ಅವಶೇಷ. ಧರ್ಮಸ್ಥಳ ತಲೆಬುರುಡೆ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾನೆ ಇದೆ. 6ನೇ ಪಾಯಿಂಟ್ನಲ್ಲಿ 24 ಮೂಳೆಗಳು ಸಿಕ್ಕ ಬಳಿಕ ಕೇಸ್ ತನಿಖೆ ದಿಕ್ಕೇ ಬದಲಾಗಿತ್ತು. ನಿಗೂಢ ವ್ಯಕ್ತಿ ಗುರುತಿಸಿದ ಸ್ಥಳಗಳಲ್ಲಿ ಇನ್ನೂ ಹಲವು ಅಸ್ಥಿಪಂಜರಗಳು ಸಿಗಬಹುದು ಎಂಬ ಕುತೂಹಲ ಮೂಡಿಸಿತ್ತು. ಇದೀಗ 5ನೇ ದಿನದ ಕಾರ್ಯಾಚರಣೆಯಲ್ಲಿ 9 ಮತ್ತು 10ನೇ ಪಾಯಿಂಟ್ಗಳಲ್ಲಿ ಅಗೆಯಲಾಯಿತು.
ಇಂದು ಮಳೆ ನಡುವೆಯೇ SIT team ಶೋಧ ಕಾರ್ಯ ಮುಂದುವರಿಸಿತ್ತು. ನಿಗೂಢ ವ್ಯಕ್ತಿ ಗುರುತಿಸಿದ್ದ 9 ಮತ್ತು 10ನೇ ಪಾಯಿಂಟ್ನಲ್ಲಿ ಬುರುಡೆ ಸಿಕ್ಕೇ ಸಿಗುತ್ತೆ ಅಂತ ತುಂಬಾ ಕಾನ್ಫಿಡೆಂಟ್ ಆಗಿದ್ದ ಆಗುಂತಕನಿಗೆ ನಿರಾಸೆಯಾಯಿತು. 6 ಅಡಿಗಳಷ್ಟು ಆಳಾಗಿದ್ರೂ ಕೂಡ ಒಂದೇ ಒಂದು ಸಣ್ಣ ಮೂಳೆ ಕೂಡ ಪತ್ತೆಯಾಗಲಿಲ್ಲ. ಧರ್ಮಸ್ಥಳದಲ್ಲಿ ನಾಳೆ ಉತ್ಖನನ ಡೌಟ್. ಇನ್ನು 11 ಮತ್ತು 12 ಹಾಗೂ 13 ಪಾಯಿಂಟ್ಗಳ ಉತ್ಖನನ ಮಾತ್ರ ಬಾಕಿ ಇದ್ದು, ನಾಳೆ ಭಾನುವಾರ ರಜಾ ದಿನದ ಹಿನ್ನೆಲೆ ಶೋಧ ಕಾರ್ಯ ನಡೆಯುವುದು ಅನುಮಾನವಾಗಿದೆ. ಯಾಕಂದ್ರೆ ಎಸಿ ಸೇರಿದಂತೆ ಕಂದಾಯ ಇಲಾಖೆ, ಎಫ್ಎಸ್ಎಲ್ ಅಧಿಕಾರಿಗಳಿಗೆ ರಜೆ ಇರುತ್ತೆ. ನೇತ್ರಾವತಿ ತಟದಲ್ಲಿ 9 ಹಾಗೂ 10ನೇ ಪಾಯಿಂಟ್ ಕಾರ್ಯಾಚರಣೆ ಪೂರ್ಣಗೊಂಡಿದ್ದು, ಇನ್ನುಳಿದ 3 ಪಾಯಿಂಟ್ಗಳತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಈ 3 ಪಾಯಿಂಟ್ಗಳಲ್ಲಿ ನಿಗೂಢ ವ್ಯಕ್ತಿ ಹೇಳಿದಂತೆ ಅಸ್ಥಿಪಂಜರ ಸಿಗುತ್ತಾ ಅಥವಾ ಇಲ್ಲ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Bureau report, Republic Kannada.